ರಮಿ, ಯಾಕೆ ಆವತ್ತಿಂದ ಬಂದೇ ಇದ್ದಿದ್ದಿಲ್ಲ, ಎಲ್ಲಿ ಹೊಂಟೋಗಿದೆ? ಫೋನ್ ಅಂತೂ ನೀನು ಮಾಡಬೇಡ ಅಂತ ಹೇಳಿದಲ್ಲ, ಅದಕ್ಕೆ ನಾನು ಫೋನ್ ಮಾಡಕ್ ಹೋಗಿಲ್ಲ. ಎಲ್ಲಿ ಹೊಂಟೋಗಿದೆ ರಮಿ ನೀನು? ಎಲ್ಲಿ ಹೊಂಟೋಗಿದೆ ಅಷ್ಟು ದಿನ? ನಿನ್ನ ಜೊತೆ ಎಷ್ಟೊತ್ತು ಕಳಿಯನೆ, ಯಾವಾಗ ನಿನ್ನ ಮಾತಾಡ್ಸನೆ, ನಿನ್ನ ಯಾವಾಗ ನೋಡನೆ, ನಿನ್ನ ಜೊತೆ ಯಾವಾಗ ಇರಾನೆ ಅನ್ನೋದು ನನಗೆ ಎಷ್ಟು ಯೋಚನೆ ಮಾಡ್ತಿದ್ದೆ ಗೊತ್ತಾ? ಈಗ ಬಂದೆ ಸದ್ಯಕ್ಕೆ. ಆ, ಎಲ್ಲಿ ಹೊಂಟೋಗಿದೆ ನೀನು? ಏನಾಯ್ತು ಗಲಾಟೆಯಾ?
ಅದೊಂದು ದೊಡ್ಡ ಕತೆ ಕಣ್ ಮೀನು, ದೊಡ್ಡ ಕತೆ. ಏನು ಮಾಡೋದು? ಹಾಂ, ನಾನು ನೀನು ಮಾತಾಡ್ತಿದ್ದಿಲ್ವಾ, ನಮ್ಮ ಮಕ್ಕಳು ಕೇಳಿಸ್ಕೊಬಿಟ್ಟವಳೆ. ಕೇಳಿಸ್ಕೊಬಿಟ್ಟು ಏನು ಹಂಗೆ ಹಿಂಗೆ ಅಂತ ಏನು ಜಗಳ ಮಾಡ್ತಾ ಕೂತವಳೆ. ಅದು ಅಲ್ಲದೆ ನೀನು ಫೋನ್ ತೆಗಿಲಿಲ್ವಲ್ಲ, ಅದೇ ಒಳ್ಳೇದಾಯ್ತು. ಆಮೇಲೆ ಬಿ ಅವಳ ಫೋನಿಂದ ನಂಬರ್ ಉತ್ಬಿಟ್ಟು ಫೋನ್ ಮಾಡ್ತಾ ಕೂತವಳೆ. ಆಗ ಏನು ದೊಡ್ಡ ಕತೆನೇ ಆಗೋಗಿತ್ತು. ಸದ್ಯ ನೀನು ಫೋನ್ ತೆಗಿರೋದೇ ತೆಗಿದಿರೋದೇ ಒಳ್ಳೇದಾಯ್ತು. ತೆಗಿದ್ದು ಬಿಟ್ಟಿದ್ರೆ ಆಮೇಲೆ ಏನು ಕತೆ ಆಗ್ಬಿಡೋದು ಕಣೆಯ. ಆಮೇಲೆ ಹೆಂಗೋ ಮಾಡಿ ಅವಳ ಫೋನಲ್ಲಿ ನಂಬರ್ ಇತ್ತಲ್ಲ ನಿಂದು, ಅದನ್ನ ಡಿಲೀಟ್ ಮಾಡ್ಬಿಟ್ಟೆ, ನಿನ್ನ ನಂಬರ್ನು ಡಿಲೀಟ್ ಮಾಡ್ಬಿಟ್ಟೆ. ಹೆಂಗಿದ್ರು ಬಾಯಲ್ಲಿತ್ತಲ್ಲ, ಆಮೇಲೆ ಮಾತಾಡ್ಕೊಳ್ಳೋದು ಅಂದ್ಬಿಟ್ಟು. ಭಾರಿ ರಂಪಾಟ ಮಾಡ್ಬಿಡ್ತಾಳೆ. ಏನು ಅನ್ಕೊಂಡಿದ್ದೆ ಅವಳನ್ನ? ನಿನ್ನಂಗೆ ಅವಳು ನಿನ್ನಂಗಲ್ಲ, ಭಾರಿ ಬಾಯಿ ಕೈ ಜಾಸ್ತಿ.
ಬಿಡು ರಮಿ, ಅಂತೇವ್ಳ ಜೊತೆಗೆ ಬಾಳಾಟ ಮಾಡ್ಕೊಂಡು ನೀನು ನನ್ನ ಜೊತೆಗಿದ್ದೀ ಅಂದರೆ ನಿನ್ನ ಬಾರಿಯ ಬಲೆ ನನ್ನ ಮಗನ ಕತೆ.
ಏನು ಮಾತಾಡ್ತಾ ಇದ್ದೀ ಮೀನು?
ಇನ್ನೇನು ಮತ್ತೆ ರಮಿ, ನನಗಂತೂ ಹೊಸಿ ಹೆದರಿಕೆ ಆಗಿಸಿತ್ತಿಲ್ಲ. ಆಮೇಲೆ ಏನಾಗೋಯ್ತೋ ಎತ್ತಾಗೋಯ್ತೋ ಅಂತ ನನಗೆ ಗೊತ್ತಾಯ್ತು. ಕಿರ್ಚಾಡೋದು ನೋಡಿದ್ರೆ ಏನೋ ಆಯ್ತದೆ, ಏನೋ ಆಗ್ಬಿಟ್ಟದೆ ಅಂತ. ಅದಕ್ಕೆ ಈ ಸದ್ಯಕ್ಕೆ ಫೋನ್ಗೆ ತೆಗಿಯೋದು ಬೇಡ ಅಂದ್ಬಿಟ್ಟು ಆಮೇಲೆ ಸ್ವಿಚ್ ಆಫ್ ಮಾಡ್ಬಿಟ್ಟೆ ಗೊತ್ತಾ ಫೋನ. ನೀನು ಮಾಡಕ್ಕೆ ಹೋಗಿದ್ದೆ ಇಲ್ವೋ ನನಗೆ ಗೊತ್ತಿಲ್ಲ. ಆಮೇಲೆ ಫೋನ್ ಸ್ವಿಚ್ ಆಫ್ ಆಗೋಗಿದೆ ಮಾಡಿಬಿಟ್ಟೆ. ಆಮೇಲೆ ಆಮೇಲೆ ಇನ್ನೇನು ಅನ್ನಿಲ್ಲ.
ಏ ನಮ್ಮ ಅವ್ವ ಬಂದಿದ್ಲು. ನಮ್ಮ ಅವ್ವ ಬಂದ್ಬಿಟ್ಟು ಏನು ರಮೇಶ, ಏನು ನಿನ್ನ ಕತೆ, ಯಾವ್ದು ಜೊತೆ ಫೋನಲ್ಲಿ ಮಾತಾಡ್ತಿದ್ದಿ ಹಂಗೆ ಹಿಂಗೆ ಅಂತ ನನ್ನೇ ಬೈತಾ ಕೂತವಳೆ. ಯಾರು ನೋಡಿದ್ಯಾ? ಯಾರು ಸೊಸೆ ಪರವಾಗಿ ಮಗನ್ ಬೈಯದ? ನಮ್ಮ ಅವ್ವ ನನ್ನ ಬೈತಾ ಕೂತವಳೆ. ಅದು ಏನು ಮಾಡಿದಿ ಎತ್ ಮಾಡಿದಿ ಅಂತ ಬಾಯಿಗೆ ಬಂದಂಗೆ. ನಾಗ ನಾನು ಇಲ್ಲ ಕಣವ, ಅವಳೇ ಸುಮ್ಮ ಸುಮ್ಮನೆ ಗಲಾಟೆ ಮಾಡ್ಕೊಬತ್ತಾಳೆ, ನೆಮ್ಮದಿ ಕೊಡೋಕಿಲ್ಲ ಹಂಗೆ ಹಿಂಗೆ ಅಂತ ಏನು ಹೇಳಿದೆ. ಆಗ ನಮ್ಮ ಅವ್ವ ಸಮಾಧಾನ ಆದ್ಲು. ಸಮಾಧಾನ ಆಗ್ಬಿಟ್ಟು ಆಮೇಲೆ ಹೋದ್ಲು. ಎಲ್ಲ ನಮ್ಮ ಅವ್ವನ ಕೈ ಸ್ಥಿತಿ ಕಂಡಿದ್ರೆ ಮಾತ್ರ ನಮ್ಮ ಅವ್ವ ಅಂತೂ ದೊಡ್ಡ ರಂಪಾಟನೆ ಮಾಡ್ಬಿಡ್ತಾಳೆ. ಎಲ್ಲವ ನಮ್ಮ ಊರ ಕೈಲಿ ನಮ್ಮ ಅಮ್ಮನ ಕೈಲಿ ಅವರ ಇರೋದು.
ಓ, ನಿಮ್ಮ ನಿಮ್ಮ ಮನೇಲಿ ಹಂಗಾರೆ ಬರೀ ಹೆಂಗಸ್ರ ಕೈಲಿ ಅವರ?
ಏ ಹಂಗೇನೂ ಇಲ್ಲ, ನಮ್ಮ ಅಪ್ಪನೇ ಅವರ ಮಾಡೋದು. ಅರೆ ಏನೇ ಅವರ ಮಾಡಿದ್ರು ಮನೆಯವ್ರು ತಿಳಿಸ್ಬೇಕು ಅಷ್ಟೇ. ಇನ್ನೇನು ಮೀನು ಅದು ಬಿಟ್ಟಾಕು, ಅದಾಯಿತು. ಈಗಂತೂ ನೀನು ನೋಡಿದ್ಮೇಲೆ ನನಗೆ ಭಾರಿ ಖುಷಿಯಾಗೋಯ್ತು. ಎಷ್ಟೊತ್ತಿಗೆ ಮೀನು ನೋಡೋಣ, ಎಷ್ಟೊತ್ತಿಗೆ ಅವಳ ಜೊತೆಗಿರೋನೆ ಅನ್ನಂಗೆ ಆಗ್ಬಿಟ್ಟಿತ್ತು.
ಅದೇ ಕ್ರಮಿ, ಆ ತೋಟದ ಬೇಡ ಅಂದಲ್ಲ ನೀನು?
ಏ ಅವತ್ತೇ ಹೇಳಿಲ್ವಾ, ಇದೆಲ್ಲವ ನನ್ನ ತಮ್ಮನಿರ್ತಿ ಕಿತಾಪತಿ, ಅವಳೇ ಹೇಳಿರೋದು ಇದೆಲ್ಲವ. ನಾವೆಲ್ಲ ಏನು ಅನ್ಕೊಂಡ್ರೆ ಹೆಂಗೆ ಮಾಡ್ಬಿಟ್ಟವಳು ನೋಡಿ ಕಿತಾಪತಿಯ.
ಹ್ಞೂ, ನನಗೆ ಸಿಗ್ಬೇಕಾಯ್ತು, ನನ್ನ ಕೈಗೆ ಸರಿಯಾದ ಕೆಲಸ ಮಾಡಿರೋನು.
ಏ ಏನು ಅನ್ಕೊಂಡಿದ್ದೀನಿ ನೀನು? ನೋಡೋಕೆ ಎಷ್ಟು ಮೆತ್ಕವಳೆ ನನ್ನ ತಮ್ಮನಿರ್ತಿ, ಅಷ್ಟೇ ಬುದ್ಧಿ ಬಂತೆ ಎಲ್ಲರೂ ಪೆದ್ದಿ ಪೆದ್ದಿ ಅನ್ಕೊಂಡವ್ರೆ. ಆದರೆ ಅವಳಷ್ಟು ಬುದ್ಧಿ ಯಾರೂ ಇಲ್ಲ ಗೊತ್ತಾ?
ಅಯ್ಯೋ ಅದೇ ಕಣಪ್ಪ, ಗಾದೆ ಹೇಳಕ್ಕಿಲ್ವಾ, ಮೆತ್ಕಿರೋರ್ತೇವೆ ಇರೋದು ಮೆಂತದ ಗಂಟು ಅಂತ. ಹಂಗೆ ಯಾಕಂತಕೋ. ಇನ್ನೇನು ರಮಿ? ಆ, ಇನ್ನೇನು? ಏ, ನನಗಂತೂ ಭಾರಿ ಬೇಜಾರಾಗ್ಬಿಟ್ಟಿತ್ತು ಕಣ್ ರಮಿ, ಬಿಡು. ಇನ್ನೇನು ರಮಿ ಮತ್ತೆ?
ನಿನ್ನ ಜೊತೆಗಿದ್ರೆ ನನಗೆ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ಗೊತ್ತಾ?
ಏನು ಮೀನು, ಏನು ಸಮಾಚಾರ ಏನು? ಆಸ್ಪತ್ರೆಗೆ ಹೋಗಿದ್ದು ಬಂದೆ ಹಂಗಿದ್ರೆ?
ಹ್ಞೂ, ಏನು ನಿನಗೆ ದುಡ್ಡು ಕೊಟ್ಟಲ್ಲ, ಅದರಿಂದ ಹೆಂಗೋ ಆಸ್ಪತ್ರೆಗೆ ತೋರಿಸ್ಕೊಂಡು ವಾಸಿ ಮಾಡ್ಕೊಂಡೆ. ಇಲ್ಲಾಂದರೆ ಒಂದು ವಾರ ಹದಿನೈದು ದಿವಸ ಗಟ್ಲೆಯ ನಳಿತಾ ಕೂತ್ಕೋಬೇಕಾಗದು.
ಯಾಕಂಗಂದು ನಾನು ಇರೋವತ್ತಲ್ಲಿ ನಿನ್ಗೊಂಚೂರು ಕಷ್ಟ ಆಗ್ಬಾರ್ದು ಅನ್ನಂಗೆ ನೋಡ್ಕೊತೀನಿ ನಿನ್ನ. ಮಾರಾಣಿ ಮಾರಾಣಿ ಹಂಗೆ ನೋಡ್ಕೊತೀನಿ.
ಹ್ಞೂ, ನೀನು ಮಾರಾಣಿ ಹೆಂಗೆ ನೋಡ್ಕೊತೀನಿ ನೀನು? ಮಾರಾಣಿ ಎಲ್ಲರೂ ಅರಮನೇಲಿ ಮೆರೆಸಿದ್ರೆ ನೀನು ಬೀದಿಲಿ ಕರ್ಕೊಬಂದು ಕೂರಿಸಿದ್ದೀನಿ ನೀನು. ಹಾಂ, ನಿನಗೊಂಚೂರು ಜ್ಞಾನ ಇಲ್ಲ ಅಂತಕೋ. ಅಲ್ಲ, ನನ್ನ ಸಂಜೆ ಗಂಟ ಹಿಂಗೆ ಇರಿಸ್ಬಿಟ್ಟಿಯ ನನ್ನ. ನನಗೂ ಒಂದು ಜೀವನ ಕೊಡೋದು ಬ್ಯಾಡ್ದು, ಮಟ್ಟದ ಬ್ಯಾಡ್ದು. ನೀ ಎಲ್ಲಿ ಗಂಟೆ ಹಿಂಗೆ ಕದ್ದಿ ಮುಚ್ಚಿ ಓಡಾಡೋದು? ನಾವೇ ಧೈರ್ಯವಾಗಿ ಒಂದು ನಾಲ್ಕು ಜನ ಮುಂದೆ ಓಡಾಡೋದು ಬೇಡವಾ?
ಇರು ಮೀನು, ಅದಕ್ಕೂ ಒಳ್ಳೆ ಕಾಲ ಬರಲಿ, ಒಂದು ಸಮಯ ಸಂದರ್ಭ ಬರಲಿ ಇರು, ಆಗ ಬೇಕಾದ್ರೆ ಮಾಡೋಕ್ಕಾಯ್ತದೆ. ಈಗಿರೋ ಪರಿಸ್ಥಿತಿ ಅದೆಲ್ಲ ಬೇಡಕ್ಕಾಯ್ತದೆ, ಹೆಂಗಿದಾವ ಹಂಗೆ ಇರೋಕ್ಕಾಯ್ತದೆ.
ನೀನೇನೋ ಗಂಡಸು ಕಣಪ್ಪ, ನಿನಗೂ ಮನೆ ಮಠ ಹೂವು ಅಪ್ಪ ಮನೆ ಅಂತ ಎಲ್ಲ ಅದೇ. ನಾನು ಹಿಂಗೆ ಕಾಲ ಕಳ್ಕೊಳ್ಳೋಣ? ಹಾಂ, ನೀನು ಹೇಳು, ಹಿಂಗೆ ಕಾಲ ಕಳ್ಕೊಳ್ಳೋಣ? ಏನೋ ನಿನ್ನ ಮೇಲಿರೋ ಪ್ರೀತಿಗೆ ಹಿಂಗೆ ಕಾಲ ಕಳ್ಕೊಂಡಿರ್ತೀನಿ. ಆಮೇಲೆ ನನ್ನ ಜೀವನಕ್ಕಂತ ಒಂದು ಆಧಾರ ಬೇಡವಾ?
ಅದಕ್ಕೆ ಯಾಕೆ ಏನಾದ್ರು ಮಾಡೋಕ್ಕಾಯ್ತದೆ ಬಿಡು.
ಅಲ್ಲ ಕಣ್ರಮಿ, ಹಾಂ, ಎಲ್ಲಿಗೂ ಒಯ್ಕಿಲ್ವ ನೀನು? ಬರೀ ಹಿಂಗೆಯ ಕೆಲಸ ಕೆಲ್ಸಕ್ಕೆ ಒಯ್ಕಿಲ್ಲ, ನನ್ನ ಜೊತೆಗೆ ಕಾಲ ಕಳೀತಿದ್ಯಲ್ಲ. ಕೆಲ್ಸ ಕೆಲ್ಸಕ್ಕೆ ಹೋಗು, ದುಡ್ಡೆಲ್ಲಿಂದ ಬಂದದು ನಿನಗೆ? ಹಾಂ, ಈ ಪಾರ್ಟಿಯ ಚೆನ್ನಾಗಿ ಯಾವಾರ ಗಿವಾರ ಎಲ್ಲ ಮಾಡ್ಕೊಬೈತಿದ್ದಿ, ಎಲ್ಲನೂ ಮಟ್ಕೊಬೈತಿದ್ದಿ, ದುಡ್ಡೆಲ್ಲಿಂದ ಬಂದದು ನಿನಗೆ?
ಏ ಒಂದಿನ ಹೇಳ್ಕೊಟ್ಟಲ್ಲ ಇರು ಮೀನು, ನಿಮಗೆ ಈಗಲೇ ಹೇಳಕ್ಕಿಲ್ಲ, ಸರ್ಪ್ರೈಸು ಕತೆ. ಕೆಲಸ ಮಾಡಂಗಿಲ್ಲ, ಬದುಕು ಮಾಡಂಗಿಲ್ಲ, ದುಡ್ಡು ಬರ್ತಾ ಇರ್ತದೆ ಬರ್ತಾ ಇರ್ತದೆ ಗೊತ್ತಾ?
ಏನು ರಮಿ, ಎಲ್ಲಿಂದ ಬಂದದು ದುಡ್ಡು? ನನಗೋಸಿ ಹೇಳು ನೀನು. ಅಲ್ಲ, ಇಷ್ಟು ದುಡ್ಡು ಎಲ್ಲರೂ ಮುನ್ನೂರು ನಾನ್ನೂರು ರೂಪಾಯಿ ಕೆಲ್ಸಕ್ಕೆ ಹೋಯ್ತಾರೆ, ಗಂಡಸರು ಒಂದು ಐನೂರು ರೂಪಾಯಿ ಕೆಲ್ಸಕ್ಕೆ ಹೋಯ್ತಾರೆ. ನಿನಗೆ ದುಡ್ಡು ಅಂದರೆ ಲೆಕ್ಕವೇ ಇಲ್ಲ. ಹಾಂ, ಅಷ್ಟು ಸಾವ್ಕಾರನ ನೀನು?
ನೋಡು ಮೀನು, ಹುಟ್ದಾಗ್ಲೇ ಸಾವ್ಕಾರ ಆಗಬೇಕು ಅಂತೇನು ಇಲ್ಲ. ನಾವು ಇರುವಾಗ ಅಚ್ಚುಕಟ್ಟಾಗಿ ದುಡ್ಡು ಸಂಪಾದನೆ ಮಾಡಿ ಅಚ್ಚುಕಟ್ಟಾಗಿರ್ಬೇಕು. ದುಡ್ಡಿದ್ರೆ ಮರ್ಯಾದೆ, ಇಲ್ಲ ಅಂದ್ರೆ ಇಲ್ಲ.
ನೀನು ಹೇಳೋದು ಸರಿನೇ ಯಾಕನ ರಮಿ, ನೀನು ಹೇಳೋದು ನಿಜವೇ ಯಾಕಂತಕೋ. ದುಡ್ಡಿದ್ರೆ ಮಾತ್ರ ನಮಗೆ ಮರ್ಯಾದೆ, ಇಲ್ಲಾಂದರೆ ಮೂರು ಕಾಸು ಮರ್ಯಾದೆ ಇರಕ್ಕಿಲ್ಲ ಗೊತ್ತಾ ನಮಗೆಲ್ಲವ.
ಹ್ಞೂ ಮೀನು, ಹ್ಞೂ ಅಚ್ಚುಕಟ್ಟಾಗಿ ದುಡ್ಡು ಕಾಸು ಸಂಪಾದನೆ ಮಾಡ್ಕೊಳ್ಳೋದ, ಅಚ್ಚುಕಟ್ಟಾಗಿ ದುಡ್ಡು ಬಿಡೋದಕ್ಕ ಸುಮ್ಮನಿರು.
ಹ್ಞೂ ಸರಿ ಕಣ್ ರಮಿ. ಅಲ್ಲ, ಹಿಂಗೆ ಎಷ್ಟು ದಿವಸ ಕಾಲ ಕಳೆಯೋದು ಅಂತ ನನಗೆ ಯೋಚನೆ ಮಾಡಿ ಮಾಡಿ ಓಸಿ ತಲೆನೋವು ಬರೋಕ್ಕಿಲ್ಲ ಕಣ್ ರಮಿ ನನಗೆ.
ನಾನಿರುವಾಗ ನೀನು ಯಾಕೆ ಯೋಚನೆ ಮಾಡಿ ಮೀನು? ನಾನಿಲ್ವಾ? ನಾನು ನೀನು ಹಂಗೆ ಕೈ ಬಿಟ್ಬಿಟ್ಟನಾ?
ಅದಕ್ಕೆ ಕಣ್ ರಮಿ, ನನಗೆ ಭಾರಿ ಯೋಚನೆ ಆಗ್ಬಿಟ್ಟದೆ ನನಗೆ. ಎಲ್ಲಿ ಗಂಟ ಹಿಂಗೆ ಇರೋದು, ಹಿಂಗೆ ನಿಂತ್ಕೊಂಡು ಕಾಲ ಕಳೆಯೋದು, ನಮಗೂ ಒಂದು ಜೀವನ ಬೇಡವಾ ಅಂತ.
ಯೋಚನೆ ಮಾಡಬೇಡ ಸುಮ್ಮನಿರು. ಸುಮ್ಮನೆ ಯಾಕೆ ಯೋಚನೆ ಮಾಡಿ? ನಾನು ಇವನಿ ಕತೆ ಸುಮ್ಮನೆ ನಂಬಿಸುಟ್ಟು ಮೋಸ ಮಾಡೋಕ್ಕಾದದ? ಹಾಂ, ನಾನು ಇವನಿ ಕತೆ.
ಬರೀ ಹಂಗೆ ಅನ್ನು, ಬರೀ ನಾನು ಯೋನಿ ನಾನು ಯೋನಿ ಅನ್ಕೊಂಡು ಇನ್ನೇನು ಮಾಡೋಕೆ ಹೋಗ್ಬೇಡ ನೀನು.
ಏ ನನ್ನ ಮೇಲೆ ನಂಬಿಕೆ ಇಲ್ವಾ ಹೇಳು ನಿಂಗೆ?
ನಿನ್ನ ಮೇಲೇನೋ ಭಾರಿ ನಂಬಿಕೆ ಇದೆ ಕಣ್ ರಮಿ, ನಿನ್ನ ಮೇಲೆ ಭಾರಿ ನಂಬಿಕೆ ಇದೆ. ಅದಕ್ಕೆ ಅಲ್ವಾ ನೀನು ಎಲ್ಲಿ ಕರೆದ್ರೂ ಬರೋದು, ನೀನು ಏನು ಹೇಳಿದ್ರು ನಾನು ಮಾಡೋದು. ನಿನ್ನ ಮೇಲೆ ಪ್ರೀತಿಗೆ ಕಣ್ ರಮಿ, ನಿನ್ನ ಮೇಲಿರೋ ಪ್ರೀತಿಗೆ ನಾನು ಹಂಗೆ ಮಾಡೋದು.
ನನಗೆ ಗೊತ್ತು ಕಣ್ಮೀನು, ನೀನು ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀ ಅಂತ ನನಗೆ ಗೊತ್ತು.
ಇನ್ನೇನು ರಮಿ, ಇನ್ನೇನು ಸಮಾಚಾರ? ನಿಮ್ಮ ಮನೇಲಿ ಅಲ್ಲವಾ ಗೊತ್ತಿತ್ತಾದ್ರೆ ಏನು ಮಾಡೋದು?
ಏ ಅದಕ್ಕೆಲ್ಲ ಎದುರ್ಕೊಂಡಿಯ ಮೀನು ನೀನು?
ಏ ಇಲ್ಲ ಕಣ್ ರಮಿ, ನೀನಿರೋವತ್ತಲ್ಲಿ ನಾನು ಯಾಕೆ ಹೆದ್ರುಕೊಳ್ಳನೆ? ಹಾಂ, ನೀನು ಇರೋವತ್ತಲ್ಲಿ ನನಗೆ ಹೆದ್ರಿಕೆ ನಮ್ಮ ಮಾತೇ ಇಲ್ಲ ಕಣ್ ತಕ್ಕೋ. ನೀನೇ ನಂಗೆ ಧೈರ್ಯ, ನೀನೇ ನನಗೆ ಎಲ್ಲ ಕತೆ.
ತಂದಿದೆಯಲ್ಲ ಇಷ್ಟು ಸಾಕು ಕತ್ ಬಿಡು ನನಗೆ. ನೀನು ಇಷ್ಟು ಮಾತಾಡಿದ್ಮೇಲೆ ಅದೇ ಸಾಕು ಕತೆ, ಇನ್ನೇನು?
ಅಲ್ಲ ಕಣ್ ರಮಿ, ನೀನು ನೋಡಿದ್ರೆ ಜನಗಳೇ ಇರಕ್ಕಿಲ್ವಲ್ಲ ಅಂತ ತೋಟ ಕರ್ಕೊ ಬರ್ತಿದ್ಯಲ್ಲ ನೀನು.
ಇನ್ನೇನು ಮಾಡೋಕ್ಕಾಗ್ತದ ಮೀನು? ಅಲ್ಲ, ಜನಗಳು ಗೊತ್ತಾದ್ರೆ ಮನೆಗಳಿದ್ರೆ ಮನೇಲಿ ಉಸಿರಂಪಾಟ ಮಾಡೋರ ಆಮೇಲೆ ಸುಮ್ಮನಿರು. ಜೊತೆಗೆ ಆ, ಎಲ್ಲವ ಗೊತ್ತಿದ್ದು ಓಡಾಡೋದ್ಕಿಂತ ಈ ಕದ್ದು ಮುಚ್ಚಿ ಓಡಾಡಿ ಕದ್ದು ಮುಚ್ಚಿ ಜೊತೆಗಿರೋದಲ್ಲ ಭಾರಿಯ ಒಂಥರ ನೆಮ್ಮದಿ ಕತೆ.
ಹ್ಞೂ ಕಣ್ರಮಿ, ನೀನು ಏನಾರು ಅನ್ನು, ಇಂಥದ್ದು ಮಾತ್ರ ಭಾರಿ ನೆಮ್ಮದಿ ಕಣ್ರಮಿ.
ನಿಮ್ಮ ಅವ್ವ ಏನು ಅನ್ನಕ್ಕಿಲ್ವಾ ನಾನು ಬರ್ತಿರೋದು ನಿಮ್ಮ ಮನೆಗೆ ಅದಕ್ಕೆ?
ಅವಳೇನಂದಳು? ಅವಳು ಏನು ಅನ್ನಕ್ಕಿಲ್ಲ ಕಂತಕೋ. ಯಾಕೆ ನೀನೇನು ಕಡಿಮೆ ಮಾಡಿದ್ದಿ ನಮಗೆ? ಒಂದು ಮಾತಾಡೋಕ್ಕೆ ನೀನೇನು ಕಡಿಮೆ ಮಾಡಿದ್ದಿ ಹೇಳು? ಕಷ್ಟ ಸುಖ ಕಾಯ್ತಿದ್ದಿ ಮಾಡ್ತಿದ್ದಿ, ಹಿಂಗೆ ಮಾತಾಡೋಕ್ಕಾಗದ? ಚೆನ್ನಾಗಿ ಮಾತಾಡ್ತಿದ್ದಿ ಕಣ್ರಮಿ. ನೀನು ಎಷ್ಟು ಕಷ್ಟ ಸುಖ ಕೈಕಿಲ್ಲ ನಮ್ಮ ಕಷ್ಟ ಸುಖಕ್ಕೆ ನೀನು ಏನು ಕೇಳಿದಾಗೆಲ್ಲ ಮಾಡ್ತಿದ್ದಿ. ನಮ್ಮ ಅವ್ವ ಏನಾರು ಒಂದೊಳ್ಳ ಬಿಟ್ಬಿಟ್ಟನ ನಾನು? ಹಾಂ, ಬಿಟ್ಬಿಟ್ಟನ ಹೇಳು ನಾನು? ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿವ್ನಿ ನಾನು. ಸುಮ್ಮನೆ ಏನೇನೋ ಅನ್ಸಕ್ಕೆ ನನಗೆ ಆಸೆ ಐಕಿಲ್ಲ ಗೊತ್ತಾ, ಬೇಜಾರಾಗ್ತದೆ ನಂಗೆ, ಅಳನೆ ಬಂದ್ಬಿಡ್ತದೆ ನಿನ್ನ ಬಗ್ಗೆ ಏನಾರು ಅಂದರೆ ನನಗೆ. ಅಷ್ಟು ಪ್ರಾಣನೇ ಮಡಿಕೊಂಡಿವ್ನಿ ನಿನ್ನ ಮೇಲೆ ಗೊತ್ತಾ ರಮಿ? ಹ್ಞೂ, ಸುಮ್ಮನೆ ಅನ್ಕೊಂಡು ಸುಲಭ ಅಲ್ಲ ನಿನ್ನ ಬಗ್ಗೆ ಏನಾರು ಮಾತಾಡ್ಬಿಡಕ್ಕೆ.
ಏನಾರು ಆಗ್ಲಿ ಮೀನು, ನಿನಗಂತೂ ಭಾರಿ ಧೈರ್ಯ ಬಿಡು, ಧೈರ್ಯಗಾತೀನಿ ನೀನು. ನನಗೆ ನಿನ್ನಷ್ಟು ಧೈರ್ಯ ಇಲ್ಲ ಹೇಳ್ಬೇಕು ಅಂದರೆ ಮನೆಯವ್ರ ಕಂಡ್ರೆ ಭಾರಿ ಎದುರ್ಕತೀನಿ.
ನಾನು ಹಂಗೆ ಅಂತ ಇರ್ತೀನಿ ಅಲ್ಲ, ಗಂಡ್ಸಾಗಿ ಯಾಕೆ ಪಾಟಿ ಎದುರ್ಕೋಬೇಕು ಅಂತ.
ಇನ್ನೇನು ಮೀನು, ಹಾಂ ಇನ್ನೇನು ಹಿಂಗೆ ಅಂತಿದ್ದೀನಿ ನೀನು ಅಷ್ಟೇ. ಏನೇನು ಬಿಟ್ಟಾರ ಮರ್ಯಾದೆ ಹೊಂಟೈತದೆ. ಆಮೇಲೆ ದೊಡ್ಡ ಮನೆ ನಮ್ಮದು, ಭಾರಿಯ ಅಣ್ಣ ತಂದಿರು ಅಕ್ಕ ತಂದಿರು, ಅತ್ತೆ ಬೇರೆ ಪಕ್ಕದಲ್ಲಿ ಅವಳೆ, ಅತ್ತೆ ಮಕ್ಕಳು, ಆಮೇಲೆ ಅಂಟ್ರು ಪಂಡ್ರೆಲ್ಲ ಅಕ್ಕಪಕ್ಕದಲ್ಲೇ ಅವ್ರೆ, ಆಮೇಲೆ ಚೀತು ಬಂದ್ಬಿಡ್ತಾರೆ.
ಇಷ್ಟೆಲ್ಲ ಇರೋನು ನೀನು ನನ್ನ ಜೊತೆ ಯಾಕೆ ಬಂದೆ ಮತ್ತೆ?
ಓ, ಇಂಥ ಪ್ರಶ್ನೆ ಮಾತ್ರ ಕೇಳಕ್ಕೆ ಹೋಗ್ಬೇಡ ನೀನು.
ಸರಿ ಕಟ್ಬಿಡು, ನಂಗೆ ಕೇಳಕ್ಕಿಲ್ಲಕತ್ತೆ. ಇನ್ನೇನು ರಮಿ, ಎಲ್ಲಿಂದ ದುಡ್ಡು ಬಂದದ್ದು ಹೇಳು ನೀನು? ಎಲ್ಲಿಂದ ಅಷ್ಟು ದುಡ್ಡು ಸಂಪಾದನೆ ಮಾಡಿ ನೀನು ಹೇಳು ರಮಿ.
ಯಾವತ್ತಾರು ಒಂದು ದಿವಸ ಹೇಳ್ಕೊಟ್ಟಿನು, ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು.
ಏ, ಇಲ್ಲ ಇಲ್ಲ, ಹೇಳು ನೀನು, ಇಲ್ಲ ಹೇಳು ರಮಿ. ನೆನೆ ದಿವಸ ತಿಮ್ಮಣ ಹೋಯ್ತಿದ್ದೆ, ಕೇಳಿದೆ ಅವನ್ನ ಒಂದೆರಡ ತೆಂಗಿನಕಾಯಿ ಕೊಡೋಣ ಅಂತ. ಹೋಗಕ್ಕೆ ಅದ್ ಬೇರೆ ಏನು ಕೇಳಿ ತೋಟಕಿರ್ತಲ್ಲಿದ್ರೆ ಒಂದೆರಡು ಎತ್ಕೊ ಹೋಗಿ ಉದ್ರಿದ್ರೆ ಅಂತ ಅಂದವನೆ. ಕಾಳು ಹೆಂಗಿದ್ರು ಹೊಲಕ್ಕೆ ಬಂದಿನಲ್ಲ, ತಿಮ್ಮಣ್ಣ ಹೊಲಕ್ಕೆ ಹೋಗ್ಬಿಟ್ಟು ಒಂದೆರಡು ತೆಂಗಿನಕಾಯಿ ಇದ್ರೆ ಹೋಗಿ ಎತ್ಕೊ ಹೋಗಕ್ಕಾಗ್ತದೆ. ಈಗೇನು ಬಳ್ಳ ರೇಟ್ ಆಗಿದೆ ಕಾಯ್ದು, ಒಂದು ನಾಲ್ಕು ತೆಂಗಿನಕಾಯಿ ಎತ್ಕೊಬೋದ್ರೆ ಎಷ್ಟಾಯ್ಕಿಲ್ಲ? ಅದೇ ದುಡ್ಡು ಉಪ್ಪು ಜೀರಿಗೆ ಎಣ್ಣೆಗೆ ಹಾಕಿಲ್ವಾ? ಹಾಂ, ಒಂದು ನಾಯಿ ಇಲ್ವಲ್ಲ ಈ ಹೊಲದಲ್ಲಿ? ಎಲ್ಲ ಇಷ್ಟೊತ್ತಲ್ಲಿ ಯಾರೂ ಇಲ್ಲ ಅನ್ನಗದೆ ಇಲ್ಲಿ. ಓ, ಆ ಚೊರ್ಕ್ ದಾಟ್ಬೇಕಾಯ್ತದೆ. ಹಾಂ, ಏನಾರು ತೆಂಗಿನಕಾಯಿ ಇತ್ಕೊ ಬರಕ್ಕೆ ಇಲ್ಲಿ ಕವಲಿ ಬೇರೆ ಅದಲ್ಲ, ಹೆಂಗೆ ದಾಟ್ಕೊ ಹೋಗೋದು? ಹೊಸಿ ಮುಂದಕ್ಕಾರು ಹೋಗಕ್ಕಾಯ್ತದೆ ತಕೋ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದು ಮತ್ತೆ.